ಪ್ರಯಾಗ್ರಾಜ್ಗೆ ತೆರಳಿ ಮರಳಿ ಬರುವಾಗ 7 ಜನ ಪ್ರಯಾಣಿಕರಲ್ಲಿ 6 ಜನ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ಮೃತರೆಲ್ಲರೂ ಬೆಳಗಾವಿ ಜಿಲ್ಲೆಯ ಗೋಕಾಕ್ ನಿವಾಸಿಗಳು ಅಂತ ತಿಳಿದು ಬಂದಿದೆ. ಮಧ್ಯಪ್ರದೇಶದ ಜಬಲ್ಪುರ್ನ ಜಿಲ್ಲೆಯ ಸೀಸೋಳಿ ಗ್ರಾಮದಲ್ಲಿ ಕಿತೌಲಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಬೆಳಗಿನ ಜಾವ 5 ಗಂಟೆಗೆ ಅಪಘಾತ ನಡೆದಿದೆ ಅಂತ ತಿಳಿದು ಬಂದಿದೆ.
ಮದ್ವಿ ಮಾಡ್ಬೇಕು. ನಮ್ ತಂಗಿ ಗಂಡ ಎರಡು ಮಕ್ಳು ಸಣ್ಣ ಅದಾವಪ್ಪ. ದೇವ್ರೇ, ಆರಾಮ್ ಮಾಡ ಅವ್ರ ಮನೆ ಕಾಸಿ ಇಬ್ಬರ್ನು. ಯಪ್ಪ, ನಿನಗೆ ಸನ್ನಿಧಿ ಬಂದ ನೀನು ಮೋಸ ಮಾಡಿದೆ ನೀನು ಅವ್ರಿಗೆ.
ಅಕ್ಕ, ಈಗ ನಿನ್ನೆ ನಿಮಗೆ ಎಷ್ಟು ಗಂಟೆಗೆ ಗೊತ್ತಾತ್ರು ಮತ್ತೆ ಯಾರು ನಿಮ್ಗೆ ಬಂದು ಹೇಳ್ರಿ ಇದನ್ನ?
ನಮ್ಗೆ 6 ಗಂಟೆಗೆ ಗೊತ್ತಾಗೈತ್ರಿ. ಇಲ್ಲಿ ಬಾಜುಕ್ ನಮ್ ಚಿಗವ್ರ ಸುದ್ದಿ ಗೊತ್ತಾಗಿ ಅವ್ರ ಅಳೋದ್ ಕೇಳ್ಕೊಂಡ್ ನಾವ್ ಹೋಗಿದ್ರಿ. ನಮ್ಗೆ ಏನು ಸುದ್ದಿನ ಗೊತ್ತಿಲ್ರಿ ಮನ್ಯಾಗ.
ಅಂದ್ರೆ ಯಾವ ತಾರೀಕು ಎಂದು ಹೋಗಿದ್ರಿ ಅವ್ರು?
ಅವ್ರ ಮೊನ್ನೆ ಮಂಗಳವಾರ ದಿವಸ ಹೋಗ್ಯಾರ ತಾರೀಕ್ ರೀ.
ಯಾರ್ಯಾರ್ರಿ?
ಒಂದ್ 7-8 ಜನ ಕೂಡ ಹೋಗ್ಯಾರ್ರಿ ಅವ್ರು.
ಅಂದ್ರೆ ನಿಮ್ಮ ಯಾರು ತಮ್ಮ ಅಂತ ಹೇಳಿದ್ರಲ್ಲ, ಯಾರು?
ನಮ್ಮ ತಮ್ಮಾರಿ ಕಾಸು, ನಮ್ಮ ತಮ್ಮನ ಸಣ್ಣವ ಐದನೇದವ್ರಿ.
ಮತ್ತೆ ನಮ್ಮ ಅಂದ್ರ ಮಾವ ಹಳೆ ಇಬ್ರು ಕೂಡ ಹೋಗ್ಯಾರ?
ಮಾವಾಳೆ ಇಬ್ರು ಕೂಡ ಹೋಗ್ಯಾರ್ರಿ.
ಅಂದ್ರೆ ಇಬ್ರು ಎಲ್ಲಿ ಕೆಲಸ ಮಾಡ್ತಿದ್ರಿ?
ಅವ್ರು ನಮ್ಮ ತಮ್ಮ ಶಿವಮೊಗ್ಗ ಡಿಪೋದಾಗ ಕೆಲಸ ಮಾಡ್ತಾನ್ರಿ. ನಮ್ಮ ತಂಗಿ ಗಂಡ ಬೆಳಗಾವಿ ಡಿಪೋದಾಗ ಅದಾರ ಅವ್ರು.
ಏನ್ ಹೇಳಿ ಹೋಗಿದ್ರು ನಿಮ್ಗೆ ಅವ್ರು?
ಅವ್ರು ಪ್ರಯಾಗರಾಜಕ್ಕೆ ಹಿಂಗ ಹೋಗ್ ಬರ್ತೀವಿ ಅಂತ ಕೆಟ್ಟ ಅಂತ ಎಲ್ಲಾರು ಹೊಂಟಾರ, ನಾವು ಹೋಗ್ ಬರ್ತೀವಿ ಅಂತ ಅಂತ ಹೋದ್ರಿ ಅವ್ರು.
ಮತ್ತೆ ನಿನ್ನೆ ಏನೋ ನಿಮ್ಗೆ ನೈಟ್ ಏನೋ ಕಾಲ್ ಬರಾತು ಅಂತ ಹೇಳಿ ಹಿಂಗೆ?
ಏನು ಇಲ್ಲ, ಬರಕ ನೀನು ಮುಂಜಾನೆ ಅಂದಿದ್ರಿ, ಬರಾಕತ್ತೀವಿ ನಾವು ಬರ್ತೀವಿ ಅಂತ ಕೆಟ್ಟ ಅಂತ ಅಂದ್ರಿ.
ಆದ್ರೆ ಇವತ್ತು ಹಿಂಗಾಗೈತಿ.
ಹ್ಞೂ ರೀ.
KA 49 M 5054 ಸಂಖ್ಯೆಯ ಕ್ರೂಸರ್ ವಾಹನದಲ್ಲಿ ಒಟ್ಟು 8 ಜನ ಪ್ರಯಾಣ ಬೆಳೆಸಿದರು. ಕೆಎಸ್ಆರ್ಟಿಸಿ ಬೆಳಗಾವಿ ಡ್ರೈವರ್ ಆಗಿದ್ದ ಬಸವರಾಜ್ ಶಿವಪ್ಪ ದೊಡ್ಡಮನಿ, ಗುಳೇದಗುಡ್ಡದ ಇವರ ಅಳಿಯ ಈರಣ್ಣ ಶೇಬನಕಟ್ಟಿ, ವಿರೂಪಾಕ್ಷಿ ಚೆನ್ನಪ್ಪ, ಗೊಮ್ಮತಿ ಬಾಲಚಂದ್ರ, ನಾರಾಯಣ್ ಗೌಡರ್, ಬಸವರಾಜ್ ನಿರುಪಾದೆಪ್ಪ, ಕೂರಟ್ಟಿ ಸುನಿಲ್ ಶೇಡ್ಚಾಳೆ, ಚಾಲಕ ಮುಸ್ತಾಕ್ ಎನ್ನಲಾಗಿದ್ದು, ಅವರ ಪೈಕಿ 6 ಜನ ಸಾವನ್ನಪ್ಪಿದ್ದಾರೆ. ತೀವ್ರವಾಗಿ ಗಾಯಗೊಂಡ ಇಬ್ಬರನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಡಿಕ್ಕಿ ಆದ ಪರಿಣಾಮ ವಾಹನ ಪಲ್ಟಿಯಾಗಿ ಅವಘಡ ಸಂಭವಿಸಿದೆ.
ಏನು ಹೆಂಗ್ರಿ ನಿಮ್ಗೆ ಸುದ್ದಿ ಯಾವ ಮುಟ್ಟಿತ್ತು ಹೇಳ್ರಿ?
ನಮಗೆ ಬೆಳಗ್ಗೆ ಪೊಲೀಸ್ ಸ್ಟೇಷನ್ದಿಂದ ಫೋನ್ ಬಂದಿತ್ತು ರೀ. ತಮ್ಮ ಹೋಗಿದ್ದು, ತಮ್ಮ ಹೋದ ಅಂದ್ರೆ ಏನು ಬರೀ ಸೀರಿಯಸ್ ಐತಿ, ಆಕ್ಸಿಡೆಂಟ್ ಆಗೈತೆ ಅಂತ ಇಷ್ಟ ಹೇಳಿದ್ರು. ಈಗ ಭಾಳ ಇಂಜೂರ್ ಆಗಿದಾರು, ಏನು ಹೇಳೋದು ಪರಿಸ್ಥಿತಿ ಇಲ್ಲ ಅಂತ ಸುದ್ದಿ ಬಂತು. ಈಗ ಎಕ್ಸ್ಪೈರ್ಡ್ ಆಗ್ಯಾರ ಅಂತ ಈಗ ಇದು ಮಾಡತ್ತಾರೆ. 7 ಮಂದಿ ಹೋಗಿದ್ದಾರೆ, ಅದ್ರಾಗ 6 ಮಂದಿ ಎಕ್ಸ್ಪೈರ್ಡ್ ಆಗಿದ್ದಾರೆ. ಅದ್ರಾಗ ನನ್ನ ತಮ್ಮ ಒಬ್ಬವ, ಆಮೇಲೆ ನಮ್ಮ ತಮ್ಮನ ಹಳೆಯ ಒಬ್ಬವ, ಇಬ್ಬರು.
ಅಂದ್ರೆ ನಿಮಗೆ
ಆಗೈತೆ ರೀ. ಜಬಲ್ಪುರತ್ತೇನೋ ಆಗೈತೆ ಅಂತ ಹೇಳಿ ಸುದ್ದಿ ಬಂತ್ರಿ.
ನಿನ್ನೆ ನಿಮ್ಗೆ ಯಾರು ಅವ್ರು ಏನು ಕಾಲ್ ಮಾಡಿದ್ರಿ?
ನಿನ್ನೆ ಕಾಲ್ ಮಾಡಿದ್ದಾರೆ, ರಾತ್ರಿ ಕಾಲ್ ಮಾಡಿದ್ರು, ಮಾತಾಡಿದಾರು. ನಾಳೆ ಅಥವಾ ನಾಳೆ ರಾತ್ರಿ ಇಲ್ಲ ನಾಡ್ದು ಬೆಳಗ್ಗೆ ಬರ್ತೇವೆ ಅಂತ ಹೇಳಿದಾರೆ.